Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆಗಿರೋ ಫ್ರೆಂಡ್ಸ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋ ನಾವು ಇನ್ನೊಬ್ರಿಗೆ ಶೇರ್ ಮಾಡ್ತೀವಿ ಅಂದರೆ ದಯವಿಟ್ಟು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮೊನ್ನೆ ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ, ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋದಲ್ಲಿ ನಿಮಗೆ ನಾನು ಸಿಂಪಲ್ಲಾಗಿ 4 ಡಾಟ್ ಬ್ಲೌಸ್ ಯಾವ ರೀತಿ ಅಳತೆ ಮಾಡ್ಕೋಬೇಕು ಅಂತೆಲ್ಲ ಹೇಳಿದ್ದೀನಿ, ತಿಳಿಸಿದ್ದೀನಲ್ಲ. ಸೊ ಇನ್ಮೇಲೆ ಡೈಲಿ ನಿಮಗೆ ಅರ್ಥ ಆಗುವಷ್ಟು, ನಿಮಗೆ ಈಸಿಯಾಗಿ ನಿಮ್ಮ ಬ್ಲೌಸ್ ನೀವು ಹೊಲ್ಕೊಳೋಷ್ಟು ನಿಮಗೆ ನಾನು ಕಟ್ಟಿಂಗು ಮತ್ತು ಕಟ್ಟಿಂಗ್ ವಿಡಿಯೋ ಡೈಲಿ ನಿಮಗೆ ಹಾಕ್ತಾನೆ ಇರ್ತೀನಿ. ನೀವು ಆದಷ್ಟು ಈಸಿಯಾಗಿ ಕಲ್ತ್ಕೋಬೋದು. ನಾನು ಯಾವ ರೀತಿ ಹೇಳ್ತಾನೆ ಇರ್ತೀನಿ, ನಾನು ಯಾವ ರೀತಿ ಕಲ್ತ್ನೋ ಅದೇ ರೀತಿ ನಿಮಗೆ ಸಿಂಪಲ್ಲಾಗಿ ಈಸಿಯಾಗಿ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾರ್ಮಲ್ ಸ್ಟಿಚಿಂಗ್, ನಾರ್ಮಲ್ ಬ್ಲೌಸ್ದು ಸ್ಲೀವ್ಸ್ ಆಯಿತು. ಇವತ್ತೊಂದು ಸಿಂಪಲ್ಲಾಗಿ ಎಲ್ಲರೂ ಹೊಲ್ಕೋಬೋದು. ಈ ರೀತಿ ನೋಡ್ಬೋದು, ಇವಾಗ ಟ್ರೆಂಡಾಗಿದೆ. ಇದು ಜಮಾನದ್ದೇ ಬ್ಲೌಸು, ಆದರೆ ಇದು ನನ್ನ ಮದುವೆ ಬ್ಲೌಸು. 20 ವರ್ಷದ ಹಿಂದೆಯೇ ಈ ರೀತಿ ಟ್ರೆಂಡ್ ಇತ್ತು. ಸೊ ಇವಾಗ ಅದೇ ಟ್ರೆಂಡಾಗಿದೆ. ಸೊ ಈ ರೀತಿ ಸಿಂಪಲ್ಲಾಗೇನೆ puff sleeves ಯಾವ ರೀತಿ ಹೊಲ್ಕೊಳೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇಷ್ಟೇ ನೆರಿಗೆ ಇರಬೇಕು, ಚಿಕ್ಕದಾಗಿ ಸಿಂಪಲ್ಲಾಗಿ. ಆಗಿನ ಬ್ಲೌಸೇ ಈ ರೀತಿ ಕಾಣ್ತಾಯಿದೆ. ಈಗ ನಾವು ಹೊಲ್ಕೊಂಡ್ರೆ ಇನ್ನೂ ಟ್ರೆಂಡಾಗಿ ಇನ್ನೂ ಸೂಪರಾಗಿ ಕಾಣುತ್ತೆ. ಸೊ ಯಾವ ರೀತಿ ಸಿಂಪಲ್ಲಾಗಿ ಹೊಲ್ಕೋಬೋದು ಫ್ರೆಂಡ್ಸ್, ಯಾವ ರೀತಿ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾವು ಫಸ್ಟು ಪೇಪರಲ್ಲೇ ನಾವು ಪ್ರಾಕ್ಟೀಸ್ ಮಾಡಬೇಕು. ಈಗ ನೋಡಿ, ಈ ರೀತಿ ನಾನೊಂದು ಸಿಂಗಲ್ ಪೇಪರ್ ಫುಲ್ಲು ತಗೊಂಡಿದ್ದೀನಿ. ಅದನ್ನು ಈ ರೀತಿ 4 ಭಾಗ ನಾವು ಬ್ಲೌಸ್ ಯಾವ ರೀತಿ ಫೋಲ್ಡ್ ಮಾಡ್ತೀವೋ ಅದೇ ರೀತಿ ನೀವು ಫೋಲ್ಡ್ ಮಾಡ್ಕೋಬೇಕು. ಈಗ ಫೋಲ್ಡ್ ಮಾಡಿಕೊಂಡು ಫಸ್ಟು ನಾನು ಪೇಪರಲ್ಲಿ ಹೇಳ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಈಗಿಲ್ಲಿ ನಾವು ಫೋಲ್ಡ್ ಮಾಡ್ಕೊಂಡಿದ್ದೀವಿ. ನೋಡಿ, ಫೋಲ್ಡ್ ಮಾಡಿದ್ದೀವಿ ಇಷ್ಟುದ. ಈಗ ಇಲ್ಲಿ ನಾವು ಸಮ್ಮಕ್ಕಿಟ್ಕೊಳ್ಳಿ. ಈ ಪೇಪರ್ ಅಂದ್ಕೊಂಡಂಗಾಗ್ಬಿಟ್ಟಿದೆ. ಈ ರೀತಿಯಾಗಿ ನೀವು ಸಮಕ್ಕೆ ಇಟ್ಕೊಳ್ಳಿ ಫ್ರೆಂಡ್ಸ್. ಸಮಕ್ಕೆ ಇಟ್ಕೊಂಡು ಈಗ ನಮ್ಮದು ನಾರ್ಮಲ್ ಒಂದು ಬ್ಲೌಸ್ಗೆ ಈಗ ನಾವು ಫುಲ್ ಸ್ಲೀವ್ ಹೊಲ್ಕೋತೀವಿ ಅಂದರೆ ರೆಡಿ ಬಂದು ನಮಗೆ 9 ಇಂಚ್ ಇರುತ್ತೆ. 9ಕ್ಕೆ ನಾವು 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋತೀವಿ. 1 ಇಂಚ್ ಯಾಕಂದರೆ ಇಲ್ಲಿ ನಾವು ಕೆಳಗಡೆ ಸ್ಲೀವ್ಸ್ನ ಕೆಳಗಡೆ ನಾವು ಲೈನಿಂಗ್ ಬಟ್ಟೆ ಹೊಲೆಯುವಾಗ ಈ ರೀತಿ ನಾವು ಫೋಲ್ಡ್ ಮಾಡಿ ನೋಡಿ, ಈ ರೀತಿ ನಾವು ಫೋಲ್ಡ್ ಮಾಡಿ ಹೊಲಿತೀವಿ. ಇದಕ್ಕೆ ಅರ್ಧ ಇಂಚು ಮತ್ತು ಸ್ಲೀವ್ ಜಾಯಿಂಟ್ಗೆ ಇಲ್ಲಿ ಅರ್ಧ ಇಂಚು ಹೋಗುತ್ತೆ. ಅದಕ್ಕೋಸ್ಕರ ನಾವು 1 ಇಂಚ್ ಅನ್ನೋದು ಬಿಟ್ಕೋತೀವಿ. ಈಗ ನಮ್ಮದು ಸಿಂಪಲ್ ಈ ಬ್ಲೌಸ್ puff sleeve ಅಲ್ವಾ, ಅದಕ್ಕೆ ನಾವಿಲ್ಲಿ ಈಗ ನಾವು ರೆಡಿ ಬಂದು 9 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ತೀವಿ, 10 ಇಂಚ್ ಅಲ್ವಾ. ಸೊ 10 ಇಂಚ್ ಆದಮೇಲೆ 10 ಇಂಚಿಗೆ ಇಲ್ಲೊಂದು ನೀವು ಮಾರ್ಕ್ ಹಾಕ್ಕೋಬೇಕು. ನೋಡಿ, ಈಗಿಲ್ಲಿ ನಮಗೆ ರೆಡಿ ಬಂದು 10 ಇಂಚಿಗೊಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿ ಒಂದು ನೀವು ಲೈನ್ನ ಹಾಕ್ಕೋಬೇಕು. ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ಲೈನ್ ಹಾಕ್ಕೊಂಡಾದ್ಮೇಲೆ ಈಗ 10 ಇಂಚಿಗೆ ನಾವು ಮೇಲ್ ಮಾಡಿದ್ದೀವಲ್ಲ, ಅಲ್ಲಿಗೆ ನಾವು 2 ಇಂಚು, 2 ಇಲ್ಲ 2.5 ಇಂಚಿಗೆ ನಾವು ಇಲ್ಲಿ ಒಂದು ಮಾರ್ಕ್ನ ಹಾಕ್ಕೋಬೇಕು. ಮಾರ್ಕ್ ಹಾಕ್ಕೊಂಡು ಅಲ್ಲಿ ಒಂದು ಲೈನ್ ಏನು ಬೇಡ ಫ್ರೆಂಡ್ಸ್, ಸುಮ್ಮನೆ ಜಸ್ಟ್ ಒಂದಿಷ್ಟು ಮಾತ್ರ ನೀವು ಹಾಕ್ಕೋಬೇಕು, ಫುಲ್ ಲೈನ್ ಹಾಕೋಕ್ಕೆ ಹೋಗ್ಬಾರ್ದು. ನೋಡಿ, ಈಗ 2 ಇಂಚಿಗೆ ನಾವು ಮಾರ್ಕ್ ಮಾಡಿದ್ದಾಯಿತು. ಇದು ರೆಡಿ ಬಂದು 10 ಇಂಚು. ಈಗ ನಮಗೆ ಡೌನಿಂಗ್ ಬೇಕಲ್ವ ಫ್ರೆಂಡ್ಸ್, ಈಗ ನಮಗಿಲ್ಲಿ 10 ಇಂಚಿಗೆ ನಾವಿಲ್ಲಿ 3 ಇಂಚಿಗೆ ಡೌನಿಂಗ್ನ ಇಲ್ಲಿ ನಾವು ಡೌನಿಂಗನ್ನು ಮಾಡ್ಕೋಬೇಕು. ಮಾಡಿಕೊಂಡು ಇದಕ್ಕೊಂದು ಲೈನ್ ಹಾಕಿ ಈಗ ನಾವು ಫಸ್ಟು ಇದರಲ್ಲಿ ನಾವು ಶೇಪ್ ತೆಗೆದು ಬಿಡೋಣ. ನಾರ್ಮಲ್ ಶೇಪು. ನಾರ್ಮಲ್ ಶೇಪ್ ತೆಗಿಯೋಕ್ಕೆ ಮುಂಚೆ ನೋಡಿ, ನಾರ್ಮಲ್ ಶೇಪ್ ಇವಾಗ ಈಗ ಇಷ್ಟು ನಾವು ತೆಗೆದು ಇಷ್ಟಕ್ಕೆ ಜಾಯಿಂಟ್ ಮಾಡ್ತೀವಲ್ಲ, ಇಷ್ಟಕ್ಕೆ ಜಾಯಿಂಟ್ ಮಾಡಾದ್ಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ನಾವಿಲ್ಲಿ ಜಾಯಿಂಟ್ ಮಾಡಿರೋ ತಾವು ಏನು ಮಾಡಬೇಕು, ಯು ಶೇಪಾಗಿ ನೋಡಿ, ಯು ಶೇಪಾಗಿ ನಮಗಿಲ್ಲಿ ರೌಂಡ್ಗೆ ನಾವೀಗ ಏನಿಲ್ಲಿ ನಾವು 2 ಇಂಚ್ ಮಾರ್ಕ್ ಮಾಡಿದ್ದೀವಲ್ಲ ನೋಡಿ, ಈ ರೀತಿಯಾಗಿ ನಮಗೆ ರೌಂಡ್ ಶೇಪಾಗಿ ನಮಗಿಲ್ಲಿ ಬರಬೇಕು. ಈಗ ನಾವಿಲ್ಲಿ ನೋಡಿ, ಇನ್ನೂ ಸ್ವಲ್ಪ ಕ್ಲಿಯರಾಗಿ ಹೇಳ್ತೀನಿ, ಕಾಣ್ತಾ ಇದೆಯಾ? ಈಗ ನೋಡಿ, ಇದು ನಮಗೆ ರೆಡಿ ಇಂಚ್ 10 ಇಂಚು. ಇದು ಬಂದು ನಮಗೆ ಡೌನಿಂಗ್ದು. ಡೌನಿಂಗ್ ಪಾಯಿಂಟ್ ಆದಮೇಲೆ ನಾವು 2 ಇಂಚು ನಾವು ಎಕ್ಸ್ಟ್ರಾ ಇಟ್ಕೋತೀವಿ ಈ puff sleeve, ಇದು ಪಫ್ ಹೊಲಿಯೋಕ್ಕೆ. ಇಷ್ಟಕ್ಕೆ ಹೊಲಿದ್ಮೇಲೆ ನಾವಿಲ್ಲಿ ನೋಡಿ ಶೇಪ್ ನಾವು ಇಲ್ಲಿ ತೆಗಿತೀವಿ. ಶೇಪ್ ತೆಗೆದು ಈಗ ನಾವಿಲ್ಲಿ ಫಸ್ಟ್ ಇಷ್ಟಕ್ಕೂ ನಾವು ಫುಲ್ ಹಿಂಗೆ ಜಾಯಿಂಟ್ ಮಾಡ್ತಾಯಿದ್ವಲ್ಲ ಫ್ರೆಂಡ್ಸ್, ಈಗ ಅಲ್ಲಿ 1.5 ಇಂಚಿಗೆ ನೀವು ನೋಡಿ ಕರೆಕ್ಟಾಗಿ ಇಲ್ಲಿ 1.5 ಇಂಚಿದೆ ನೋಡಿ, ಕಾಣ್ತಾ ಇದೆಯಾ? 1.5 ಇಂಚು. 1.5 ಇಂಚಿಗೆ ನೀವು ಏನು ಮಾಡಬೇಕು, ಇವಾಗ ನಾವಿಲ್ಲಿ ಜಾಯಿಂಟ್ ಮಾಡ್ತೀವಲ್ಲ, ಇಲ್ಲಿ ನಾವು ಯು ಶೇಪಾಗಿ ನೋಡಿ, ನೋಡಿ ಇಲ್ಲಿ ಕಾಣ್ತಾ ಇದೆ ನೋಡಿ, ನೋಡಿ ಹಿಂಗೆ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಯು ಶೇಪಾಗಿ ನಾವಿಲ್ಲಿ ಒಂದು ರೌಂಡನ್ನ ಹಾಕ್ಕೋಬೇಕು.
ಇಷ್ಟು ಹಾಕ್ಕೊಂಡಾದ್ಮೇಲೆ ನಾವಿಲ್ಲಿ ಹಿಂಗೆ ವಿ ಶೇಪ್ ಹಾಕ್ಬಿಡ್ತೀವಿ ಅಂದ್ಕೊಳ್ರಿ. ಹಿಂಗೆ ವಿ ಶೇಪ್ ಹಾಕಿ ನಾವಿಲ್ಲಿ ಕಟ್ ಮಾಡೋವಾಗ ನಮಗೆ ಕರೆಕ್ಟಾಗಿ ಬರೋಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಇಲ್ಲಿ ನಾವು ಯು ಶೇಪಾಗಿ ನಾವು ತಗೋಬೇಕು. ಯು ಶೇಪಾಗಿ ತಗೊಂಡು ಇದಿಲ್ಲಿ ನಾರ್ಮಲಲ್ಲಿ ಸ್ಲೀವ್ದು ಆಗಲ್ಲ, ಇದನ್ನು ಕಟ್ ಮಾಡೋಕ್ಕೆ ಹೋಗಬೇಡಿ. ಈಗ ನಾವಿಲ್ಲಿ ಶೇಪ್ ಮಾಡಿ ನಾನು ಕಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ಬಿಲ್ಡಿಂಗ್ ಕೆಲಸ ನಡೀತಿದೆ ಫ್ರೆಂಡ್ಸ್, ಅದು ಸ್ವಲ್ಪ ಸೌಂಡು ನೋಡಿ. ಈಗ ನಾವು ಕಟ್ ಮಾಡೋವಾಗ ನೋಡಿ ಈ ರೀತಿ ನಮಗೆ ಯು ಶೇಪಾಗಿ ನಾವು ಇಲ್ಲಿ ಕಟ್ ಮಾಡ್ಕೋಬೇಕು. ನಾವು ವಿ ಶೇಪು ಆ ಥರ ಇಲ್ಲಿ ಶಾರ್ಪಾಗಿ ಕಟ್ ಮಾಡಿಬಿಟ್ರೆ ನಮಗಿಲ್ಲಿ ಸ್ಲೀವ್ ಅನ್ನೋದು ನಮಗೆ ಕರೆಕ್ಟಾಗಿ ಬರಲ್ಲ ಫ್ರೆಂಡ್ಸ್ ಇಲ್ಲಿ. ಅದಕ್ಕೋಸ್ಕರ ನಾವಿಲ್ಲಿ ಯು ಶೇಪಾಗಿ ಇಲ್ಲಿ ಕಟ್ ಮಾಡಬೇಕು. ನೋಡಿ, ಯು ಶೇಪಾಗಿ ಕಟ್ ಮಾಡಿ ಇದನ್ನು ನಾವು ನಾಚ್ ಮಾಡ್ಕೋಬೇಕು. ಇದು ನಮಗೆ ಮಾರ್ಕಿಂಗ್ ಪಾಯಿಂಟು. ಏನಕ್ಕಂದರೆ ನಾವಿಲ್ಲಿ ಬಫ್ ಹಿಡಿಯೋಕ್ಕೆ ಇದು ನಮಗೆ ಮಾರ್ಕಿಂಗ್ ಪಾಯಿಂಟ್. ನೋಡಿ, ಮಾರ್ಕಿಂಗ್ ಪಾಯಿಂಟು ನೋಡಿ. ಈಗ ನಾವಿದಲ್ಲಿ ಬ್ಯಾಕ್ ಸೈಡ್ ಮಾತ್ರ ಕಟ್ ಮಾಡಿದ್ದೀವಿ ಫ್ರೆಂಡ್ಸ್, ಫ್ರಂಟ್ದು ಶೇಪು ನಾವಿನ್ನೂ ತೆಗ್ದಿಲ್ಲ. ಈಗ ಇದನ್ನು ಒಂದೇ ಸತಿ ನಿಮ್ಗೆ ತೆಗೆದು ನಾವು ಹೊಲ್ಕೋತೀವಿ ಅಂದರೆ ಆ ಕಡೆ ಈ ಕಡೆ ರೈಟ್ ಲೆಫ್ಟ್ದು ಬ್ಲೌಸ್ ನಮಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಗೊತ್ತಿರೋರಂದರೆ ಕಟ್ ಮಾಡ್ಕೋತಾರೆ. ಸೊ ನಾವು ಹೊಸ್ದಾಗಿ ಕಲಿತಾ ಇದ್ದೀವಿ ಅನ್ನೋರು ಫಸ್ಟು ನೀವು ಇಷ್ಟನ್ನು ನೀವು ಕಟ್ ಮಾಡಿ ಇಟ್ಕೊಬೇಕು. ಕಟ್ ಮಾಡಿ ಇಟ್ಕೊಂಡು ಈ ಬಫ್ ಹೆಂಗೆ ಹೊಲಿಯೋದು ಅಂದರೆ, ಈಗ ಇಲ್ಲಿಂದ ನಾವು ನೋಡಿ ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವಿಲ್ಲಿ ಫೋಲ್ಡ್ನ ಮಾಡ್ಕೋಬೇಕು. ಇಲ್ಲಿ ನಾವು ಸೆಂಟ್ರ್ ಪಾಯಿಂಟ್ ಮಾಡ್ಕೊಳ್ಳಿ, ಸೆಂಟ್ರ್ ಪಾಯಿಂಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಚಾಕ್ ಪೀಸಲ್ಲಿ ಹಿಂಗೆ ಉದ್ದಕ್ಕೆ ಸೆಂಟ್ರ್ ಪಾಯಿಂಟ್ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ನಾಚ್ ಹಾಕಿರ್ತೀವಲ್ಲ, ಅಲ್ಲಿಂದ ನಾವು ಇಲ್ಲಿ ಈ ರೀತಿಯಾಗಿ ನಾವು ಶೇಪ್ ಅನ್ನೋದು ಈ ರೀತಿಯಾಗಿ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಬರ್ಬೇಕು ಫ್ರೆಂಡ್ಸ್. ಇಲ್ಲಿ ಈ ರೀತಿಯಾಗಿ ಕೂಡಿಸ್ಕೊಂಡು ಈಗ ಇಲ್ಲಿ ನಾವು ಈ ಒಂದು ಸೈಡ್ ಈ ಕಡೆ ಆದಮೇಲೆ ಇನ್ನೊಂದು ಸೈಡು ರಿವರ್ಸ್ ಆಗಿ ಬಟ್ಟೆನಲ್ಲಿ ಅಂದರೆ ಕರೆಕ್ಟಾಗಿ ತೋರಿಸ್ಬೋದು ಫ್ರೆಂಡ್ಸ್. ಇಲ್ಲಿ ನೀವು ಕಲ್ತ್ಕೊಳ್ಳಿ ಅಂತ ನಾನು ನಿಮಗೆ ಈ ರೀತಿಯಾಗಿ ತೋರಿಸಿದ್ದೀನಿ. ಈ ರೀತಿಯಲ್ಲಿ ಕಟ್ ಮಾಡಿ ಹಿಂಗೆ ರಿವರ್ಸಲ್ಲಿ ನಾವು ಹಿಂಗೆ ಹೊಲಿದ್ರೆ ಆವಾಗ ನಮ್ಗೆ ಹಿಂಗೆ ಫೋಲ್ಡ್ ಮಾಡಿದ್ರೆ ಕರೆಕ್ಟಾಗಿ ನಮಗೆ ಈ ರೀತಿಯಾಗಿ ಬಫು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಇಷ್ಟೆಲ್ಲ ಹೊಲ್ದಾದ್ಮೇಲೆ ಆಮೇಲೆ ನಾವು ಬೇಕಂದರೆ ನಮ್ಗೆ ಗೊತ್ತಾಗಲ್ಲ ಅನ್ನೋರು ಫ್ರಂಟ್ ಶೇಪಲ್ಲಿ ನಾವು ಮಾರ್ಕ್ನ ಮಾಡ್ಕೋಬೋದು. ಇಲ್ಲಿಗೆ ಅರ್ಧ ಇಂಚ್ ತೆಗಿಬೇಕು, ಅರ್ಧ ಇಂಚಿಗೆ ಮಾರ್ಕ್ ಮಾಡಿ.
ನೋಡಿ, ಈ ರೀತಿ ನಾವು ನಾಚ್ ಹಾಕಿರ್ತೀವಲ್ಲ, ಅಲ್ಲಿಂದ ಇದೆಲ್ಲಿ ಎಂಡಿಗೆ ನಾವು ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿಂದ ಇಲ್ಲಿಗೆ ನಾವು ಅರ್ಧ ಇಂಚು ನಾವು ಶೇಪನ್ನು ತಗೋಬೇಕು. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಈ ರೀತಿಯಾಗಿ ನಾವು ಪಫ್ ಸ್ಲೀವ್ನ ಪೇಪರಲ್ಲಿ ಕಟ್ ಮಾಡ್ಕೋಬೇಕು. ಪೇಪರಲ್ಲಿ ನಮ್ಗೆ ಗೊತ್ತಾಗಿಲ್ಲ ಅಂದರೆ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಟ್ಟೆನಲ್ಲಿ ಕಟ್ ಮಾಡಿ ಅದನ್ನು ಸ್ಟಿಚ್ ಮಾಡಿ ನಾನು ತೋರಿಸ್ತೀನಿ. ಆದಷ್ಟು ನೀವು ಇದನ್ನು ನಾವು ಪೇಪರಲ್ಲಿ ನಾವು ಕಟ್ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ನಮಗೆ ಯು ಶೇಪ್ ನೋಡಿ, ಇಲ್ಲಿ ವಿ ಶೇಪ್ ಬಂದಿರೋದ್ರಿಂದ ಇದು ನಮಗೆ ಇಲ್ಲಿ ಕರೆಕ್ಟಾಗಿ ಕೂರೋದಿಲ್ಲ. ಅದಕ್ಕೋಸ್ಕರ ನಾವು ಪೇಪರಲ್ಲಿ ಕಟ್ ಮಾಡುವಾಗ ನಮಗಿಲ್ಲಿ ಕರೆಕ್ಟಾಗಿ ನಮಗೆ ಯು ಶೇಪ್ ಅನ್ನೋದೇ ನಮಗೆ ಬರಬೇಕು. ನೋಡಿ, ಈ ರೀತಿ ಯು ಶೇಪೇ ನಮಗೆ ಬರಬೇಕು. ಹಾಗಾಗಿ ಚೆನ್ನಾಗಿ ನಾವು ಪೇಪರಲ್ಲಿ ನಾವು ಕಟ್ ಮಾಡೋದು ಕಲಿತ್ರೆ ನಮಗೆ ಬಟ್ಟೆಯಲ್ಲಿ ಆಟೋಮೆಟಿಕ್ಕಾಗಿ ನಮಗೆ ಬರುತ್ತೆ ಫ್ರೆಂಡ್ಸ್ ಹೊಲ್ಕೊಳಕ್ಕೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಇದ್ರ ಬಗ್ಗೆ ಏನು ಅನಿಸ್ತು ಅಂದರೆ ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ. ಕರೆಕ್ಟಾಗಿ ನೀವು ನಾನು ಹಾಕಿರೋ ಥರ ನೀವು ಕ್ಲೀನಾಗಿ ಕಲಿತ್ರೆ ನಿಮ್ಮ ಬ್ಲೌಸ್ ನೀವೇ ಆರಾಮಾಗಿ ಹೊಲ್ಕೊಬೋದು ಫ್ರೆಂಡ್ಸ್. ಅದಕ್ಕೆ ನಾನು ಗ್ಯಾರಂಟಿ. ಸಿಂಪಲಾಗಿ ಹೇಳ್ಕೊಡ್ತೀನಿ, ನೀವು ಆದಷ್ಟು ಬೇಗನೆ ಹೊಲ್ಕೋಬೋದು. ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ. ನಾಳೆ ನಿಮ್ಮ ವೀಡಿಯೋದಲ್ಲಿ ನಾನು ಇದನ್ನು ಬಟ್ಟೆದಲ್ಲಿ ಕಟ್ ಮಾಡಿ ನಿಮಗೆ ನಾನು ಹೊಲ್ದು ತೋರಿಸ್ತೀನಿ. ಓಕೆನಾ? Take care, bye bye.